ನಮಸ್ಕಾರ ಸ್ನೇಹಿತರೆ, ಮೇಲಿರೋ ಫೋಟೋನ ಗಮನಿಸಿ. ಈ ಚಿಕ್ಕ ಪಾಪು ಹೆಸರು ಬಂದ್ಬಿಟ್ಟು ನೇಹ ಅಂತ. ಈಕೆ ಬಂದ್ಬಿಟ್ಟು ಸಾವನ್ನಪ್ಪಿದ್ದಾಳೆ. ಕಾರಣ ಇಷ್ಟೇ, ಹಲ್ಲುಜ್ಜ ಪೇಸ್ಟ್ ಅನ್ಕೊಂಡು ಈಕೆ ಬಂದ್ಬಿಟ್ಟು ಇಲಿ ಪಾಷಾಣ ಬಂದ್ಬಿಟ್ಟು ಸೇವಿಸಿ ಸಾವನ್ನಪ್ಪಿದ್ದಾಳೆ. ಈಕೆ ಮೂಲತಃ ಬಂದ್ಬಿಟ್ಟು ಕೇರಳದ ಪಾಲಕ್ಕಾಡಿನವಳು. ಚಿಕ್ಕ ಪಾಪು, 3 ವರ್ಷ ಕೇವಲ. ಏನ್ ಮಾಡ್ತಾಳೆ ಅಂದ್ರೆ ಬೆಳಗ್ಗೆ ಈಕೆ ಹಲ್ಲು ಉಜ್ಜಕ್ಕೆ ಹೋಗ್ತಾಳೆ. ಈಕೆ ಗೊತ್ತಿಲ್ಲ, ಪಾಪ ಚಿಕ್ಕ ವಯಸ್ಸು, ಗೊತ್ತಿರೋದಿಲ್ಲ. ಪೇಸ್ಟ್ ಅನ್ಕೊಂಡು ಈಕೆ ಬಂದ್ಬಿಟ್ಟು ಇಲಿ ಪಾಷಾಣ ಕೂಡ ಸೇವಿಸಿ ಈಕೆ ಮೃತಪಟ್ಟಿದ್ದಾಳೆ ಅಂತ ಕೂಡ ಮಾಹಿತಿ ಬರ್ತಾ ಇದೆ. ತಕ್ಷಣ ಈಕೆಯನ್ನು ಕೂಡ ಆಸ್ಪತ್ರೆಗೆ ಕರೆದೊಯ್ತಾರೆ. ಬಟ್ ದಾರಿ ಮಧ್ಯೆ ಈಕೆ ಸಾವನ್ನಪ್ಪಿದ್ದಾಳೆ ಅಂತ ಕೂಡ ಮಾಹಿತಿ ಬರ್ತಾ ಇದೆ. ದಯವಿಟ್ಟು ನೀವು ಮನೆಯನ್ನು ನೀಟಾಗಿ ಸ್ವಚ್ಛಗೊಳಿಸಿ. ಯಾರೋ ನಿಮ್ಮ ಮನೆಯಲ್ಲಿ ಚಿಕ್ಕ ಪಾಪು ಏನಾದ್ರು ಇದ್ರೆ ಚೂಪಾದ ವಸ್ತುಗಳು ಏನಿರ್ತವೆ, ಅದೇ ರೀತಿ ರಾಸಾಯನಿಕ ಪದಾರ್ಥಗಳು, ಅದೇ ರೀತಿ ಅದು ಕೂಡ ಮಕ್ಕಳಿಗೆ ಅಪಾಯ ಆಗ್ಬೋದು. ಪೋಷಕರು ಮಕ್ಕಳನ್ನು ಕೂಡ ಸುರಕ್ಷಿತವಾಗಿ ಇಟ್ಕೊಳ್ಳೋದು ವೆರಿ ವೆರಿ ಇಂಪಾರ್ಟೆಂಟ್. ಚಿಕ್ಕ ಚಿಕ್ಕ ಮಕ್ಕಳುಗಳು ಇರ್ತಾರೆ, ಅವರಿಗೆ ಗೊತ್ತಿರೋದಿಲ್ಲ, ಪಾಪ ಅವ್ರಿಗೇನು ಗೊತ್ತಿರುತ್ತೆ ಈ ರೀತಿ ಅಂತ. ಬಟ್ ಈ ದುರ್ಘಟನೆ ಕೂಡ ನಡೆದಿರೋದು ಆತಂಕಕಾರಿ ಕೂಡ ಮಾಹಿತಿ ಇದೆ. ದಯವಿಟ್ಟು ಪೋಷಕರು ನಿಮ್ಮ ಮಕ್ಕಳನ್ನು ಕೂಡ, ಚಿಕ್ಕ ಚಿಕ್ಕ ಮಕ್ಕಳು ಕೂಡ ಇದ್ರೆ ಎಚ್ಚರವಾಗಿ ವಹಿಸಿ. ಒಂದು ಚಿಕ್ಕ ಘಟನೆ ಕೂಡ ಆಗ್ಬೋದು. ಚಿಕ್ಕ ಘಟನೆ ಸಾಕಷ್ಟು ನೋವು ಕೂಡ ಉಂಟು ಮಾಡುತ್ತೆ ಅಂತ ಹೇಳಕ್ ಇಷ್ಟಪಡ್ತೀನಿ. Thank you.